ಅದು.
ಜೀವ ಇದ್ದರೆ ಜೀವನ. ಅದಕ್ಕಾಗಿ ನಾವು ಭಾಳ ಎಷ್ಟೇ ನಾವು ಬೇರೆ ಬೇರೆ ರೀತಿಯಲ್ಲಿ ಪುಸ್ತಕ ದಾನ ಮಾಡ್ಬೋದು, ಪೆನ್ ದಾನ ಮಾಡ್ಬೋದು, ಆಹಾರ ದಾನ ಮಾಡ್ಬೋದು, ಬೇರೆ ಬೇರೆ ರೀತಿ ಏನೇನೇ ರೀತಿಯಲ್ಲಿ ನಾವು ದಾನ ಮಾಡಿದ್ವಿ, ಆದರೆ ಅದಕ್ಕಿಂತ ಶ್ರೇಷ್ಠವಾದ ದಾನ ಅಂದರೆ ರಕ್ತದಾನ. ಯಾಕಂದರೆ ಜೀವ ಉಳಿಸುವಂಥ ಒಂದು ದಾನ ಇದು. ಆ ನಿಟ್ಟಿನಲ್ಲಿ ನಮ್ಮ ಸೂರ್ಯ ತೇಜ ಫೌಂಡೇಶನ್ ಟ್ರಸ್ಟ್ನಿಂದ ಇವತ್ತು ನಮ್ಮ ಬಾಬು ಪ್ರಸಾದ್ ಅವರ ಹುಟ್ಟಿದ ದಿನ ಪ್ರಯುಕ್ತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ರಕ್ತದಾನ ಮುಖಾಂತರ ಅವರು ಒಂದು ಹುಟ್ಟಿದ ಒಂದು ಅವರು ನಮ್ಮ ಒಂದು ಮಾದರಿಯಾಗಿದ್ದಾರೆ. ಅವರಿಗೆ ನಮ್ಮ ಎಲ್ಲ ನಿಮ್ಮೆಲ್ಲರ ನಮ್ಮೆಲ್ಲ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಮತ್ತೊಮ್ಮೆ
ಮಾಧ್ಯಮ ಸ್ನೇಹಿತರಾಗ್ಬೋದು, ಕೆಲವೊಂದು ಟ್ರಸ್ಟ್ಗಳಾಗ್ಬೋದು, ಫೌಂಡೇಶನ್ಸ್ ಆಗ್ಬೋದು, ಪ್ರತಿಯೊಂದು ಏನಾದರೂ ದಿನೇ ದಿನ ಬರ್ತಾ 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 ಅವರು ಅದರಲ್ಲಿರ್ತಕ್ಕಂಥ ಉತ್ಸಾಹ ಕಡಿಮೆ ಆಗಿ ಕಾಲಕ್ರಮ ನಿಲ್ಲಿಸ್ಬಿಡ್ತಾರೆ. ಆದರೆ ನಾನು ಸ್ಟಾರ್ಟಿಂಗಲ್ಲಿ ನಮ್ಮ ಸ್ನೇಹಿತರೊಬ್ಬರು, ಸರ್, ಈ ಥರ ಹಿಂಗೆ ಮಾಡ್ತಾಯಿದ್ವಿ ಸೂರ್ಯ ತೇಜ ಫೌಂಡೇಶನ್ ಅಂತ ಹೇಳಿದಾಗ, ನನ್ನ ಒಲ್ಲದ ಮನಸ್ಸಿನಿಂದ ಸರ್ ಒಳ್ಳೇದಾಗಲಿ ಅಂತ ಹೇಳಿದೆ. ಬಟ್ ನನಗೆಲ್ಲೋ ಒಂದು ಕಡೆ ಮನಸ್ಸಲ್ಲಿ ಅನಿಸ್ತಾ ಇತ್ತು, ಇವರೆಲ್ಲ ಸೇರ್ತಾ ಇದ್ರೆ ಎಲ್ಲ ಯುವಕರು, ಇದು ಒಂದಲ್ಲ ಒಂದು ದಿವಸ ಇದು ಕುಂಠಿತ ಆಗೋ ಲಕ್ಷಣಗಳು ಚಾನ್ಸಸ್ ಇರುತ್ತೇನೋ ಅಂತ. ಬಟ್ ನಿಜವಾಗ್ಲೂ ನನ್ಗೆ ಗೊತ್ತಿರಲಿಲ್ಲ ಈ ಒಂದು ಲೆವೆಲ್ಗೆ ನೀವು ಈ ಥರ ಎಳ್ಕೊಂಡು ಎಲ್ಲರೂ ಸಮಾನ ಮನಸ್ಕರಾಗಿ. ಯಾಕಂದ್ರೆ ಯುವಕರು ಅಂತ ಹೇಳಿದ್ರೆ ನಾನು ನೋಡ್ದಂಗೆ ಒಂದು ವರ್ಷ, ಮ್ಯಾಕ್ಸಿಮಮ್ ಅಂದ್ರೆ 2 ವರ್ಷದಲ್ಲಿ ಎಲ್ಲ ದ್ವಿಮುಖಗಳಾಗಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಕಡೆ ನಾಲ್ಕು ದಿಕ್ಕಿಗೂ ಚೆದರೋಗಿರ್ತಕ್ಕಂಥ ಫೌಂಡೇಶನ್ಸು, ಆ ಥರ ಒಂದು ಗುಂಪುಗಾರಿಕೆಗಳು ಒಡೆದೋಗಿದ್ದ ವಿನಃ ಒಗ್ಗಟ್ಟಿನಿಂದ ಎಳ್ಕೊಂಡ್ಬಂದಿರ್ತಕ್ಕಂಥ ನಿದರ್ಶನಗಳು ಕೆಲವೇ ಕ್ಷಣ ಅಮ್ಮಮ್ಮ ಅಂದ್ರೆ ಸಾವಿರಕ್ಕೊಂದು ಒಂದೋ ಎರಡೋ ನೋಡ್ಬೋದು. ಆದರೆ ನೀವು ಇಷ್ಟೆಲ್ಲ ಯುವಕರು ಇಷ್ಟು ಒಗ್ಗಟ್ಟಾಗಿ ಒಂದು ಫೌಂಡೇಶನ್ ಎಳ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ನಿಮಗೆ ನಾವು ಚಿರಋಣಿಯಾಗಿರ್ತೀವಿ. ಇವತ್ತು ಏನು ನೀವು ನಮ್ಮ ವೆಂಕಟೇಶ್ ಸರ್ ಅವರ ಜ್ಞಾಪಕಾರ್ಥವಾಗಿ, ಅವ್ರ ಹುಟ್ಟಿದ ದಿನದ ಜ್ಞಾಪಕಾರ್ಥವಾಗಿ ಈ ಒಂದು ರಕ್ತದಾನ ಶಿಬಿರ ಏರ್ಪಡಿಸ್ತಿದ್ದೀರ, ಇದು ನಿಜವಾಗ್ಲೂ ಒಳ್ಳೆಯ ಸಾಧನೆ.
ಹಂಗೆ ಇಷ್ಟೊತ್ತಿದ್ರಲ್ಲ ಆ ಪೊಸಿಷನ್.
ಮುಳುಗ್ಸಿ.
ಹಾ, ಹಂಗೆ.
ಅವ್ರು ನಮ್ಮ ಟೀಚರ್ ಕೊಡ್ಬೇಕಂತ ಆಸೆ ಪಟ್ಟರು.
ಹ್ಞೂ.